ರಾಜ್ಯಸಭೆಗೆ ಹೊಸದಾಗಿ ಆಯ್ಕೆಯಾದಂತಹ ನಾಸೀರ್ ಹುಸೇನರು ಬೆಂಬಲಿಗರು ಪ್ರಜಾಪ್ರಭುತ್ವದ ದೇಗುಲ ಶಕ್ತಿ ದೌರದಲ್ಲಿ ವಿಧಾನಸೌಧದಲ್ಲಿ ಏನು ಪಾಕಿಸ್ತಾನ ಪರವಾದಂತಹ ಒಂದು ಘೋಷಣೆ ಹೋಗ್ತಾರೆ ಇದು ಇಡೀ ಸಂವಿಧಾನಿಕ ಅವಮಾನ ತೆಳಿ ಬಯಸ್ತೇನೆ ಈ ಸಂದರ್ಭದಲ್ಲಿ ಇಡೀ ರಾಜ್ಯದ ಪ್ರತಿಯೊಬ್ಬರು ಕೂಡ ಇದನ್ನು ವಿರೋಧ ಮಾಡ್ತಾ ಇದ್ದಾರೆ ಇಂಥ ಒಂದು ಸಂದರ್ಭದಲ್ಲಿ ಕೂಡ ಕಾಂಗ್ರೆಸ್ ಸರ್ಕಾರ ಅವರು ಸಮರ್ಥನೆ ಮಾಡ್ಕೊಳ್ಳ ಕೊಟ್ಟಿದೆ ಅದು ವಿಧಿವಿಜ್ಞಾನ ಪರಿಷಯದಲ್ಲಿ ಆ ರೀತಿ ಆಗೇ ಇಲ್ಲ ಆ ರೀತಿ ಕೂಗೇ ಇಲ್ಲ ಅಂತ ಹೇಳ್ತಕ್ಕಂಥ ಒಂದು ದಪ್ಪ ಚರ್ಮದ ಸರ್ಕಾರ ಹೇಳಿ ಬಯಸ್ತೇನೆ ಇಂಥ ಒಂದು ಸಂದರ್ಭದಲ್ಲಿ ರಾಜಕೀಯ ನಾಯಕರು ನಮ್ಮ ಬೇರೆ ಪಕ್ಷದಿರಲಿ ಅದರಲ್ಲೇ ಇರ್ತಕ್ಕಂಥ ಕಾಂಗ್ರೆಸ್ ನಾಯಕರು ಇದ್ದಾರೆ ಕಾಂಗ್ರೆಸ್ ಕೂಡ ಕಾಂಗ್ರೆಸ್ ನಾಯಕರು ಕಾಂಗ್ರೆಸ್ ನಾಯಕರಂತಹ ಶಾಸಕರು ಕೂಡ ಭಾರತದವರೇ ಆಗಿದ್ದಾರೆ ಭಾರತೀಯ ಪ್ರಜೆಗಳೇ ಆಗಿದ್ದಾರೆ ಹೀಗಾಗಿ ಸಂವಿಧಾನಕ್ಕೆ ಏನು ಅವಮಾನ ಆಗಿದೆ ಸಂವಿಧಾನದ ಒಂದು ವ್ಯವಸ್ಥೆಗೆ ಅಡಚಣೆ ಆಗಿದೆ ಇದನ್ನು ವಿರೋಧ ಮಾಡುವಂತ ಕೆಲಸ ಅಲ್ಲಿ ಆ ಸರ್ಕಾರದಲ್ಲಿರ್ತಕ್ಕಂಥ ಏನು ಕಾಂಗ್ರೆಸ್ ನಾಯಕರು ಕೂಡ ವಿರೋಧ ಮಾಡುವಂತ ಸಂದರ್ಭ ಆಗಬೇಕು ಯಾಕಂದ್ರೆ ಇದು ಒಬ್ಬ ವ್ಯಕ್ತಿ ಒಂದು ಪಕ್ಷಕ್ಕೆ ಆಹ್ವಾನ ಅಲ್ಲ ಇದು ಕಾಂಗ್ರೆಸ್ ಸಮರ್ಥ ಮಾಡ್ಕೊಳ್ಳುವಂತಹ ವಿಷಯ ಇದು ಭಾರತದ ಐಕ್ಯತೆ ಸಾರ್ವಭೌಮವಾಗಿ ಧಕ್ಕೆ ಆಗಿದೆ ಈ ಸಂದರ್ಭದಲ್ಲಿ ಪ್ರತಿಯೊಬ್ಬ ನಾಯಕರಿಗರು ಪಕ್ಷಾತೀತವಾಗಿ ಜಾತ್ಯಾತೀತವಾಗಿ ಇದನ್ನು ಕಂಡಿಸುವಂತದ್ದಾಗಬೇಕು ನಾವಾದ್ರೂ ಕೂಡ ಜೆಡಿಎಸ್ ಪಕ್ಷದಿಂದ ತಾಲೂಕಿನಿಂದ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿಕೊಂಡು ಖಂಡಿಸ್ತಾ ಇದ್ವಿ ಮುಂದೆ ಇನ್ನು ಮುಂದುವರೆದು ಅದನ್ನು ಸರಿಯಾದ ರೀತಿಯಲ್ಲಿ ರೂಪರೇಷಣೆ ತಗೊಂಡು ಅಂತ ಒಂದು ಕ್ರಿಮಿಗಳನ್ನ ವಂದಿಸಿ ಶಿಕ್ಷೆ ಒಳಪಡಿಸಿಲ್ಲ ಅಂದ್ರೆ ಇವತ್ತು ಕೋಲಾರದಲ್ಲಿ ನಗರ ಪ್ರದೇಶದಲ್ಲಿ ನಡೆದಿದೆ ಇದು ಮುಂದುವರೆದು ಜಿಲ್ಲಾ ಮಟ್ಟದ ರಾಜ್ಯವ್ಯಾಪಿ ವಾಸಿ ವಿಸ್ತರಿಸಿ ಮುಂದಿನ ದಿನಗಳಲ್ಲಿ ಏನು ರಾಜ್ಯ ಮಟ್ಟಕ್ಕೆ ಕೊಂಡೊಯ್ತೀವಿ ಹಾಗಾಗಿ ಮೊನ್ನೆ ಸರ್ಕಾರಕ್ಕೆ ಮನವಿ ಮಾಡ್ತೀನಿ ಈ ಕೂಡಲೇ ಈ ಕೂಡಲೇ ಅವ್ರನ್ನ ಬಂಧಿಸುವಂತದ್ದಾಗಬೇಕು ಕ್ರಮ ಚಲಿಸಬೇಕು ಇಲ್ಲದಿದ್ರೆ ಮುಂದೆ ಬರ್ತಕ್ಕಂಥ ಏನು ಚುನಾವಣೆ ಲೋಕಸಭೆ ಚುನಾವಣೆಯಲ್ಲಿ ರಾಜ್ಯ ಜನತೆ ನಿಮ್ಗೆ ತಕ್ಕ ಉತ್ತರ ಕೊಡ್ತಾರೆ ಅದ್ರ ಪ್ರತಿಫಲ ಅವನು ಹಾಗಾಗಿ ನೀವು ಸಮುದಾಯ ಓಲೈಸ ಬೇಡ ನೀವು ಓಲೈಸಿ ಅದು ಸಹಜ ಪ್ರಕ್ರಿಯೆಗಳು ರಾಜಕಾರಣದಲ್ಲಿ ಆದ್ರೆ ಓಲೈಸೋ ರಭಸಲ್ಲಿ ಓಲೈಸೋ ಅತಿಯಾದಂತಹ ಒಂದು ಪ್ರೀತಿಗಳಿಂದ ನೀವು ರಾಜ್ಯ ಬಲಿ ಕೊಡಬೇಡಿ ಸಮಾಜ ಬಲಿ ಕೊಡಬೇಡಿ ಸಂವಿಧಾನದ ಬಲಿ ಕೊಡಬೇಡಿ ಸಂದರ್ಭಗಳಿರ್ತಾ ಮತ್ತೊಮ್ಮೆ ಅದೇ ಸೂಚ ಎಲ್ರಿಗೂ ಕೂಡ ಈ ಮೂಲಕ ಮನವಿ ಮಾಧ್ಯಮ ಮನವಿ ಮಾಡ್ತೀನಿ ಅವಮಾನ ಈ ಮೂಲಕ ಮನವಿ ಮಾಡ್ತೀನಿ ಮುಂದಿನಲ್ಲಿ ಇದು ಸರಿಯಾದಂತಹ ಸತ್ತ ತೀರ್ಮಾನ ತಗೊಂಡು ಸತ್ತ ಶಾಂತಿ ಮಾಡಲಿಲ್ಲ ಅಂದ್ರೆ ಉಗ್ರ ರೂಪದ ಹೋರಾಟ ಮಾಡ್ತೀವಿ ಸಂದರ್ಭ ಹೇಳ್ತಾ ಮತ್ತೊಮ್ಮೆ ಹೇಳಲಿಕ್ಕೆ ಇದು ದೇಶಕ್ಕೆ ಅವಮಾನ ರಾಜ್ಯಕ್ಕೆ ಎಲ್ಲ ಬರೀ ದೇಶಕ್ಕೆ ಅವಮಾನ ಸಂವಿಧಾನಕ್ಕೆ ಅವಮಾನ ಇಂತಹ ಒಂದು ಸರ್ಕಾರ ಕೂಡಿದ ರಾಜೀನಾಮೆ ಕೊಡಬೇಕು ತತ್ತರ್ಶಣ ರಾಜ್ಯಸಭಾ ಸದಸ್ಯರು ಏನಾಗಿದ್ದಾರೆ ನಾಸಿರು ಜನರು ಈ ಕ್ಷಣಕ್ಕೆ ರಾಜೀನಾಮೆ ಕೊಟ್ಟು ಅವರು ನೈತಿಕತೆ ಸಾಬೀತು ಮಾಡಬೇಕಂತ ಹೇಳಿಕೊಡ್ತೀನಿ ನಮಸ್ಕಾರ ಸರ್ಕಾರಕ್ಕೆ ನಾನಾಯ್ಕು ಗೃಹ ಮಂತ್ರಿಗಳಿಗೆ ಅಯ್ಯಯೋ ಅನ್ಯಾಯ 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 ಕೋಟಿ ಜನತೆಗೆ ಮಾಡಿದ ಅವಮಾನದ ಸರ್ಕಾರಕ್ಕೆ ಏನಿದ್ದು